ಭಾಳ ಸಂತೋಷ ಆಗ್ತದೆ. ಈರೇಗೌಡ್ರಣ್ಣವರು ಈಗಲಿಂದನೂ ಅಲ್ಲ, ನಮ್ಮ ಕುಟುಂಬಕ್ಕೆ ಭಾಳಷ್ಟು ಬೇಕಾದಂಥವ್ರು. ಅಪ್ಪಾಜಿಯವರು ಎರಡು ಸಾವಿರದ ಆರರಲ್ಲಿ ಎಮ್ ಎಲ್ ಸಿ ಆಗೋಕ್ಕಿಂತ ಮುಂಚೆಯಿಂದನೂ ಕೂಡ ಭಾಳ ಪರಿಚಿತರು. ಅವತ್ತಿಂದ ಇಲ್ಲಿವರೆಗೂ ಕೂಡ ನಮ್ಮ ಕುಟುಂಬಕ್ಕೆ ಭಾಳಷ್ಟು ಬೆಂಬಲಿಸ್ಕೊಂಡು ಬಂದಿರತಕ್ಕಂಥವ್ರು. ಎರಡು ಸಾವಿರದ ಆರರಲ್ಲಿ ಅಪ್ಪ ಅವರು ಜಿಲ್ಲಾ ಅಧ್ಯಕ್ಷ ಆದಮೇಲೆ, ಜೆ ಡಿ ಎಸ್ ಜಿಲ್ಲಾ ಅಧ್ಯಕ್ಷ ಆದಾಗಿಂದನೂ ಕೂಡ ಭಾಳ ನಿಕಟವಾದಂಥ ಸಂಪರ್ಕವನ್ನು ಹಿರೇಗೌಡರಣ್ಣವರು ಅಪ್ಪಾಜಿಯವ್ರ ಜೊತೆ ಭಾಳ ಇಟ್ಕೊಂಡು, ಹೆಗ್ಗಡದೇವನಕೋಟೆ ತಾಲೂಕಿಗೆ ಬರಬೇಕು ಅಂತಲೂ ಕೂಡ ಭಾಳ ಆಸೆಯನ್ನು ಇಟ್ಕೊಂಡು ಅಪ್ಪಾಜಿಯವ್ರನ್ನ ಎರಡು ಸಾವಿರದ ಹದಿಮೂರು ಚುನಾವಣೆಗೆ ಭಾಳಷ್ಟು ಸಹಕಾರವನ್ನು ಕೊಟ್ಕೊಂಡು ಅವ್ರನ್ನ ಗೆಲ್ಲಿಸಿ, ನನಗೂ ಕೂಡ ಮೂರ್ನಾಲ್ಕು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾದಂಥ ಸಂದರ್ಭದಲ್ಲಿ ನನಗೆ ಟಿಕೆಟ್ ಸಿಕ್ತು. ಇವ್ರಿಗೆ ಸ್ವಲ್ಪ ವ್ಯತ್ಯಾಸಗಳಾಯಿತು. ಅವತ್ತು ಫೋನ್ ಮಾಡಿ, ನೀವು ಹೆದರ್ಕೋಬೇಡಿ, ಧೈರ್ಯವಾಗಿ ನಿಂತ್ಕೊಳ್ಳಿ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಅಂತ ಅವತ್ತು ಹಿರೇಗೌಡರಣ್ಣವ್ರು ಮಾತಾಡಿ ನನಗೆ ಹೇಳಿರ್ತಕ್ಕಂಥ ಮಾತು. ಅಲ್ಲಿಂದ ಇಲ್ಲಿ ತನಕನೂ ಕೂಡ ಸುದೀರ್ಘವಾಗಿ ನನಗೆ ಎರಡು ಬಾರಿ ಶಾಸಕರಾಗೂ ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಕೊ ಬಂದಿದ್ದಾರೆ. ಇವತ್ತು ಏನಾರು ಇವತ್ತು ನಮ್ಮ ತಾಲೂಕಿಗೆ ಒಂದು ಅದೃಷ್ಟ ಒಲ್ದು ಬಂದಿದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ವೆಂಕಟೇಶ್ ಅಣ್ಣ ಅವರು, ಮಹದೇವಪ್ಪ ಸಾಹೇಬರು, ನಮ್ಮ ಸಂಸದರಾದಂಥ ಸುನಿಲ್ ಬೋಸ್ ಅವರು, ಜೊತೆಗೆ ಯತೀಂದ್ರ ಅವರು, ವಿಶೇಷವಾಗಿ ಅವ್ರಿಗೆ ನಾನು ಯತೀಂದ್ರ ಸರ್ಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಭಾಳಷ್ಟು ಲಾಬಿ ಆಯಿತು. ಆದಂಥ ಸಂದರ್ಭದಲ್ಲಿ ನಾವು ಮಾತು ಕೊಟ್ಟಿದ್ದೀವಿ ಹಿರೇಗೌಡ್ರವ್ರಿಗೆ, ಅದೇ ರೀತಿ ನಾವು ನಡ್ಕೋಬೇಕು ಅಂತಲೂ ಕೂಡ ಭಾಳ ಬುದ್ಧಿವಾದವನ್ನು ಹೇಳಿ ನಮ್ಮ ತಾಲೂಕಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಜೊತೆಗೆ ದರ್ಶನ್ ಧ್ರುವನಾರಾಯಣ ಅವರು, ಜೊತೆ ನಮ್ಮ ರಾಜಕೀಯ ಗುರುಗಳಾದಂಥ ಧ್ರುವಾಣ್ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರ್ಸೋಕ್ಕೆ ಇಷ್ಟಪಡ್ತೀನಿ ಮತ್ತು ತಂದೆಯವ್ರನ್ನೂ ಕೂಡ ಸ್ಮರ್ಸೋಕ್ಕೆ ಇಷ್ಟಪಡ್ತೀನಿ. ಹಾಲು ಒಕ್ಕೂಟದಲ್ಲಿ ನಾವು ರಾಜಕಾರಣವನ್ನು ಮಾಡಬಾರ್ದು. ರಾಜಕಾರಣವನ್ನು ಬಳಸಿದ್ರೆ ಅದು ಹಾಲು ಒಡೆದೋಗ್ಬಿಡ್ತದೆ. ಅದರಿಂದ ಇದರಲ್ಲೆಲ್ಲೂ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಡೈರೆಕ್ಟ್ರುಗಳಿಗೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಡೈರೆಕ್ಟ್ರು ಮತ್ತು ಎಲ್ಲ ಪಕ್ಷಾತೀತವಾಗಿ ಡೈರೆಕ್ಟ್ರುಗಳು ಹೆಚ್ಚಿನ ರೀತಿ ಸಹಕಾರವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಮೈಸೂರು ಜಿಲ್ಲೆಗೆ ಹಾಲು ಒಕ್ಕೂಟಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು. ಅಷ್ಟೇ ಅಂದರೆ ಅವ್ರು ಭಾಳಷ್ಟು ಧೈರ್ಯಶಾಲಿ, ಅಂದರೆ ಧೈರ್ಯವಂತರು, ಎಲ್ಲದಕ್ಕೂ ಕೂಡ ಮುನ್ನುಗ್ತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ರೀತಿ ಹಿಂದುಳಿದ ತಾಲೂಕು, ಅತಿ ಹೆಚ್ಚು ಬ್ಯಾಕ್ವರ್ಡ್ಸ್ ಇರ್ತಕ್ಕಂಥ ಜನ, ಅಲ್ಲಿಗೆ ಅತಿ ಹೆಚ್ಚು ಏನು ಪ್ರಾತಿನಿಧ್ಯವನ್ನು ಕೊಟ್ಟು ಹಾಲು ಒಕ್ಕೂಟದಲ್ಲಿ ಎಲ್ಲ ಸಮುದಾಯಕ್ಕೂ ಕೂಡ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಅವ್ರಿಗೆ ಮನವಿ ಮಾಡ್ತೀನಿ. ಹೌದು, ಖಂಡಿತವಾಗ್ಲು. ಅಂದರೆ ದಿನನಿತ್ಯ ನನಗೆ ಗೊತ್ತಿರೋಗೆ ಬೆಳಗ್ಗೆನೇ ಇವರು ಆರು ಆರೂವರೆ ಏಳು ಗಂಟೆಗೆ ಎದ್ದು ಹೊರಟ್ರೆ ಎಂಟೂವರೆಗೆ ನಾವು ಯಾವ ರೀತಿ ತಾಲೂಕಲ್ಲಿ ಹಳ್ಳಿ ಕಡೆ ಹೋಗ್ತಾರೆ ಅದೇ ರೀತಿ ಡೈರಿ ಎಲ್ಲೆಲ್ಲಿದೆ, ಇಡೀ ಎಲ್ಲೆಲ್ಲಿ ಡೈರಿ ಇಲ್ಲ ಅಲ್ಲಿ ಸೃಷ್ಟಿ ಮಾಡಿ ಡೈರಿಯನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಇವತ್ತು ತಾಲೂಕಿಗೆ ತುಂಬಿದರು. ಅವ್ರು ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂ ಈ ಬರೀ ನೂ ಹದಿಮೂರು ಇತ್ತು, ಇವತ್ತು ನೂರ ಎಂಬತ್ತೆರಡು ನೂರ ತೊಂಬತ್ತರ ತನಕ ದಾಟಿದೆ. ಬಹುಶಃ ನಾನು ತಿಳಿದಂಗೆ ಇಡೀ ಏನು ಮುನ್ನೂರು ಹಳ್ಳಿ ಏನಿದೆ ಮುನ್ನೂರು ಹಳ್ಳಿಗೂ ಕೂಡ ಡೈರಿ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಸಿಗ್ತದೆ. ನನಗೆ ಭವಿಷ್ಯ ಇನ್ನೂ ಎರಡು ವರ್ಷ ಅವ್ರಿಗೆ ಅಧಿಕಾರ ಸಿಗಬೇಕಾಗಿತ್ತು. ಇನ್ನೊಂದು ಐದಾರು ತಿಂಗಳು ಅಧಿಕಾರ ಇರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟವನ್ನು ಮಾಡಿ ಅಧ್ಯಕ್ಷರಾಗ್ತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ಚಿಕ್ಕದೇವಮ್ಮ ಅವ್ರಿಗೆ ಕೊಡಲಿ. ಪ್ರತಿ ಆ, ಸಹಕಾರ ಇಲಾಖೆಯಲ್ಲಿ ಭಾಳಷ್ಟು ಹಿರಿಯರಿರ್ತಕ್ಕಂಥವ್ರು. ನಾಲ್ಕು ಬಾರಿ ಯಾರೂ ಕೂಡ ತಾಲೂಕು ಕೋಟೆ ತಾಲೂಕಲ್ಲಿ ಗೆದ್ದಿಲ್ಲ ಆ, ಡೈ ಡೈರಿ ಡೈರೆಕ್ಟರ್ಗಳಾಗಿ. ನಮ್ಗೆ ಅವತ್ತೇ ಕ ಸಿಕ್ಕಬೇಕಾಗಿತ್ತು, ಇವತ್ತು ಸಿಕ್ಕಿದೆ. ಆ, ಅವರ ಕುಟುಂಬಕ್ಕೆ, ಅವರ ಮನೆಯವ್ರಿಗೆ ಎಲ್ರಿಗೂ ಕೂಡ ಒಂದು ಒಳ್ಳೆಯದಾಗಲಿ. ತಾಲೂಕಿನಲ್ಲಿ ಸೇವೆ ಮಾಡ್ತಕ್ಕಂಥ ಶಕ್ತಿ ಚಿಕ್ಕದೇವಮ್ಮ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸ್ತೀನಿ. ಈಗ ಅವ್ರಿಗೆ ಹೆಚ್ ನಮಗಿಂತ ಹೆಚ್ಚಿನ ರೀತಿ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಡೈರಿ ವಿಚಾರದಲ್ಲಿ ಅತಿ ಹೆಚ್ಚು ಭಾಗವಹಿಸಿ ಆ, ಮೈಸೂರು ಜಿಲ್ಲೆಯಲ್ಲಿ ಭಾಳ ಭಾಳಷ್ಟು ಸೀನಿಯರ್ ಇರ್ತಕ್ಕ ಇರ್ತಕ್ಕಂಥವ್ರು, ನಾಲ್ಕು ಬಾರಿ ಗೆದ್ದು ಸೀನಿಯರ್ ಆಗಿರ್ತಕ್ಕಂಥವ್ರು. ಆ, ಅವಕಾಶ ನಾವು ಅವತ್ತೇ ಕೇಳಿದ್ದು. ಆ, ಹಿಂದೆನೇ ಇದು ರಾಜೀನಾಮೆ ಕೊಡಬೇಕಾಗಿತ್ತು. ಕೆಲವು ವ್ಯತ್ಯಾಸಗಳು, ರಾಜಕೀಯದ ಒತ್ತಡ, ವ್ಯತ್ಯಾಸಗಳು ಕಾರಣದಿಂದ ಅವ್ರಿಗೆ ಸಿಕ್ಕಿರಲಿಲ್ಲ. ಈ ಪ್ರಾಡಕ್ಟ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಅವರು ಏನು ನಂದಿನಿ ತುಪ್ಪ ಮಾಡಿದಾಗಿಂದನೂ ಕೂಡ ಅವ್ರು ಇರ್ತಕ್ಕಂಥವ್ರು. ಇವತ್ತು ಮೈಸೂರು ಪಾಕ್ ಇರ್ಬೋದು, ಹೊಸ ಹೊಸ ಪ್ರಾಡಕ್ಟ್ ಏನೇ ಮಾಡಿದ ಸಂದರ್ಭದಲ್ಲಿ ಅವ್ರು ಇರ್ತಕ್ಕಂಥದ್ದು. ಆ, ಅಲ್ಲಿಗೆ ಮೈಸೂರು ಏನು ಹಾಲು ಒಕ್ಕೂಟದೆ ಲಾಭದಾಯಕವಾಗಿ ಮಾಡಿಕೊಡ್ಲಿ, ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರು ಮಾಡಿ, ಮೈಸೂರು ಜಿಲ್ಲೆಗೆ ಹಾಲು ಒಕ್ಕೂಟಕ್ಕೆ ಒಂದು ಒಂದು ಒಳ್ಳೆಯ ಹೆಸರು ಬರೋ ರೀತಿ ಅವರು ಕೆಲಸ ಮಾಡಬೇಕು ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ.